ಹಲೋ ಗೈಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಇವತ್ತು ನಾನು ನಿಮಗೆ, ನಾನು ಮತ್ತು ನನ್ನ ಅಕ್ಕ ಇಬ್ಬರು ಸೇರಿ ನಿಮಗೆ ಕೆಲವೊಂದು ಮಾಹಿತಿಗಳನ್ನು ಹೇಳಬೇಕು ಅಂತ ಹೇಳಿ ಒಂದು ವಿಡಿಯೋ ಮಾಡ್ತಿರೋದು.
ನಾವು ಸೌತಡ್ಕದಿಂದ ಸರಿಸುಮಾರು 4 ಕಿಲೋಮೀಟರ್ ಅಂತರದಲ್ಲಿರುವ ವೈದ್ಯನಾಥೇಶ್ವರ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೇವೆ. ಆ ದೇವಸ್ಥಾನದ ವಿಶೇಷತೆಯನ್ನು ಅಲ್ಲಿನ ಅರ್ಚಕರು ನಮಗೆ ತಿಳಿಸಿದ್ದಾರೆ. ನೀವು ಅದನ್ನೊಂದ್ಸತಿ ಕೇಳ್ಕೊಂಡು ಬನ್ನಿ.
ಕುಡಿಬೇಕು.
ಕುಡಿ.
ಕುಡಿಬೇಕು.
ಸರ್ವವ್ಯಾಧಿ ನಿವಾರಣಂ ಸರ್ವದುರಿತೋಪಶಮನಂ ವಿಷ್ಣುಪಾದೋದಕಂ ಶುಭಂ. ಶರೀರೇ ಜರ್ಜರಿಭೂತೆ ವ್ಯಾಧಿಗ್ರಸ್ತೆ ಕಲೇರವೇ ಔಷಧಂ ಜಾಹ್ನವಿ ತೋಯಂ ವೈದ್ಯೋ ನಾರಾಯಣೋ ಹರಿ. ಆ ದೇವಸ್ಥಾನ ಭಕ್ತಿ ಕೊಂಚಿತ್ ಸೇನ ಸ್ವೀಕಾರ ಸಹ ಕುಟುಂಬ ಬರ್ತಿದ್ದ ಆಪತ್ತನ್ನು ದುರಿತನ್ನು ಪೂರ ದೇವರು ಪರಿಹಾರ ಮಾಡಬಾರ್ದು. ಆಯುರಾರೋಗ್ಯ ಭಾಗ್ಯ ಪೂರ್ಣಾನುಗ್ರಹ ಇಷ್ಟಾರ್ಥ ಪ್ರಾಪ್ತಿರಸ್ತು, ಮನಸ್ಸಂಕಲ್ಪ ಸಿದ್ಧಿರಸ್ತು. ನನಗಿಂದ ಶ್ರವಣ ನಕ್ಷತ್ರವಾಸ ಸುವಿನ್ ಶ್ರೀ ವೈದ್ಯನಾಥ ಈಶ್ವರ ಪ್ರಿಯ ರಾಮ್. ಸರ್ವವ್ಯಾಧಿ ನಿವಾರಣಂ ಸರ್ವದುರಿತೋಪಶಮನಂ ವಿಷ್ಣುಪಾದೋದಕಂ ಶುಭಂ ಪೂರ್ಣಾನುಗ್ರಹ ಸುಪ್ರಸಾದೋ ಅಸ್ತು.
ವಿಶೇಷತೆ ಬಗ್ಗೆ.
ಇದು ಶ್ರೀ ಗುರುಭ್ಯೋ ನಮಃ. ಇದು ತುಂಬ ಪುರಾತನವಾದ ಕ್ಷೇತ್ರ, ಧನ್ವಂತರಿ ಕ್ಷೇತ್ರ ಅಂತ ಹೇಳ್ತಾರೆ. ಶಿವ ಮತ್ತು ವಿಷ್ಣು ವಿಶೇಷವಾಗಿ ಆರಾಧನೆ ಆಗ್ತದೆ. ಸಾವಿರಾರು ವರ್ಷ ಪಾಂಡವರ ಕಾಲದಲ್ಲಿ ಭೀಮಸೇನ ಮಾಡಿದ ಕಲ್ಯಾಣಿ ಅಂತ ಹೇಳ್ತದೆ. ಮತ್ತು ಈ ಕಲ್ಯಾಣಿಯ ನೀರಿನಲ್ಲಿ 18 ವಿಧದ ಔಷಧಿ ಗುಣ ಇದೆ. ಯಾವ ಆರೋಗ್ಯ ಸಮಸ್ಯೆ ಇದ್ದಲ್ಲಿ ಪ್ರಾರ್ಥನೆ ಮಾಡಿಕೊಂಡು ನೀರನ್ನು ಸೇವನೆ ಮಾಡಿದಲ್ಲಿ ಗುಣ ಆಗ್ತದೆ ಅಂತ ಹೇಳ್ತಾರೆ. ಸೇವನೆ ಅಂದರೆ 3 ದಿನ ತೀರ್ಥ ತಗೊಳ್ಳೋದು, 21 ದಿನ ಸ್ನಾನಕ್ಕೆ ಹಾಕೊಂಡು ಸ್ನಾನ ಮಾಡೋದು. ಎಲ್ಲ ವಾಸಿ ಹೌದು, ಪ್ರಾರ್ಥನೆ ಮಾಡ್ಕೊಂಡು ತಗೊಂಡು ಹೋಗ್ಬೇಕು.
ಇಲ್ಲಿಂದ ತಕೊಂಡು ಹೋಗ್ಬೇಕು ತೀರ್ಥ.
ಎಲ್ಲ ವಾಸಿ ಆದ ಮೇಲೆ ಇಲ್ಲಿ ತಾಮ್ರದ ಬಿಂದಿಗೆ ತೆಂಗಿನ ನಾರಿನ ಹಗ್ಗ ಅರ್ಪಣೆ ಮಾಡ್ತೇನೆ ಅಂತ ಪ್ರಾರ್ಥನೆ ಮಾಡ್ತಾರೆ. ಅದು ವಿಶೇಷ. ಯಾವುದೇ ರೋಗ ಇದ್ರೂ ಗುಣ ಆಗ್ತದೆ ಅಂತೇಳಿ ಶಾಸ್ತ್ರವಚನ. ಆಗ ಮತ್ತು ಅದಲ್ಲದೆ ವೈದ್ಯನಾಥ ಶಿವ ಮತ್ತು ವಿಷ್ಣು ಆರಾಧನೆ ಆಗ್ತದೆ. ಇದು ಮಧ್ವಾಚಾರ್ಯರು ಬಂದು ಇಲ್ಲಿ ಕೃಷ್ಣಾಮೃತ ಮಹಾರ್ಣವ ಗ್ರಂಥ ಎಂಬ ಗ್ರಂಥವನ್ನು ರಚನೆ ಮಾಡಿದ್ದು ಅಂತ ಹೇಳ್ತದೆ. ಮತ್ತು ಇಲ್ಲಿ ಕೋರಿ ಜಾತ್ರೆ ಅಂತ ಆಗ್ತದೆ. ಅದು ಡಿಸೆಂಬರ್ 16 14ನೇ ತಾರೀಕು.
ವರ್ಷ ಪ್ರತಿ
ಧನು ಸಂಕ್ರಮಣದ ಮರು ದಿವಸ, ಪ್ರತಿ ವರ್ಷ ಧನು ಸಂಕ್ರಮಣದ ಮರುದಿವಸ ಕೋರಿ ಜಾತ್ರೆ ಅಂತ ಆಗ್ತದೆ. ಅದು ವಿಶೇಷವಾದ ಜಾತ್ರೆ.
ಅಂದ್ರೆ
ಯಾವ
ಕೋರಿ ಜಾತ್ರೆ ಅಂದ್ರೆ ಎಂತ ಇರ್ತದೆ?
ಕೋರಿ ಜಾತ್ರೆ ಅಂದರೆ ಇಲ್ಲಿ ಕೋರಿ ಗದ್ದೆ ಅಂತ ಗದ್ದೆ ಉಂಟು. ಉತ್ತು ಬಿತ್ತುವ ಕಾರ್ಯಕ್ರಮಗಳು. ಅಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಮುಂಚಿನ ದಿವಸ ಹೊಸಗೆ ಮಾಡೋದು. ಹೊಸಗೆ ಮಾಡಿ ಗದ್ದೆಗೆಲ್ಲ ಅಲಂಕಾರ ಮಾಡಿ ಅಲ್ಲಿ ಹಾಲು ನೀರೆಲ್ಲ ಬಿಟ್ಟು ಬರುವ ಕ್ರಮ. ಮರು ದಿವಸ ದೇವರು ಜಾನುವಾರುಗಳನ್ನೆಲ್ಲ ಇಳಿಸುವುದು. ಅಂದರೆ ಅನಾರೋಗ್ಯದವರು ತಲೆ ಮೇಲೆ ಸೊಪ್ಪನ್ನು ತಗೊಂಡೋಗಿ ಆ ಗದ್ದೆಗೆ ಹಾಕಿ ಆ ಗದ್ದೆ ಮಣ್ಣನ್ನೇ ನೀರನ್ನೆಲ್ಲ ಹಚ್ಚಿಕೊಳ್ಳೋದು.
ಮೈಗೆ.
ಮೈಗೆ ಹಚ್ಚಿಕೊಳ್ಳೋದು, ನೀರನ್ನು ಪ್ರೋಕ್ಷ ಮಾಡ್ಕೊಳ್ಳೋದು. ಮತ್ತೆ ಮಧ್ಯಾಹ್ನ ಮೇಲೆ ಮಧ್ಯಾಹ್ನ ಇದು ಜಾನುವಾರುಗಳು ಅದನ್ನು ಗದ್ದೆಗೆ ಇಳಿಸುವುದು. ಏನು ಆರೋಗ್ಯ ಸಮಸ್ಯೆ ಇದ್ದಲ್ಲಿ ಮುಂಚೆ ಜಾನುವಾರುಗಳಿಗೆ ಅದೇ ಅಂತೆ ಮದ್ದು. ಆಮೇಲೆ ದೇವರಿಗೆ ಉತ್ಸವ ಆಗೋದು. ಆಮೇಲೆ ಅಲ್ಲಿ ಉತ್ಸವ ಗದ್ದೆಗೆ ಹೋಗಿ ಪೂಜೆ ಎಲ್ಲ ಆಗಿ ಬರ್ಲಿಕ್ಕೆ ಉಂಟು.
ಅದು ಉತ್ಸವ ಎಲ್ಲಿ? ಅಲ್ಲಿಯೇ ಗದ್ದೆಯಲ್ಲಿ?
ಆಮೇಲೆ ಮತ್ತೆ ಉತ್ಸವ ಇಲ್ಲಿ.
ಇಲ್ಲಿ ದೇವಸ್ಥಾನದಲ್ಲಿ.
ದೇವಸ್ಥಾನದಲ್ಲಿ. ಅದಲ್ಲದೆ ಮೇ 1ನೇ ತಾರೀಕು ಧ್ವಜಾರೋಹಣ ಆಗಿ 6ನೇ ತಾರೀಕಿನವರೆಗೆ ರಥೋತ್ಸವ, 6ನೇ ತಾರೀಕು ರಥೋತ್ಸವ ಆಗ್ತದೆ. ಅದು ವಿಶೇಷ.
6 ದಿವಸ.
6 ದಿವಸ ಜಾತ್ರೆ, 7 ದಿವಸ ಜಾತ್ರೆ. ಇದು ವಿಶೇಷ. ಮತ್ತೆ ಇಲ್ಲಿ ಎದುರು ಉದ್ಭವ ಬಸವ ಇದೆ, ನೋಡ್ಬೋದು ಅದು.
ಅದು ಉದ್ಭವ.
ಉದ್ಭವ ಬಸವ. ಇಲ್ಲಿ ಬಸವನ ಭುಜ ಮಾತ್ರ ಇಲ್ಲಿ ಇರುವುದು. ಮತ್ತೆ ಬಾಲ ಬಂದು ಶಿಶಿಲದಲ್ಲಿದೆ ಅಂತೆ. ಇಲ್ಲಿಂದ ಶಿಶಿಲ 17 ಕಿಲೋಮೀಟರ್ ದೂರ ಶಿಶಿಲ. ಮತ್ತೆ ರಾಮಕುಂಜದಲ್ಲಿ ತಲೆಯ ಭಾಗ ಇದೆ ಅಂತ ಹೇಳ್ತಾರೆ.
ಮತ್ತೆ ನರ ಹಾಕ್ತಾರಲ್ಲ?
ಅದು ಅದೇ ಆರೋಗ್ಯಕ್ಕೆ ಏನು ಬೇಕು ವಿಶೇಷವಾಗಿ
ನಮಗೆ ಇಷ್ಟವಾದ್ದನ್ನು ಹಾಕೋದು, ನಾವು ಪ್ರಾರ್ಥನೆ ಮಾಡಿದ್ದನ್ನು.
ವಿಶೇಷವಾಗಿ ಅಂದ್ರೆ ಹಗ್ಗ ಮತ್ತೆ ಬಿಂದಿಗೆ.
ಬಿಂದಿಗೆ, ತಾಮ್ರದ ಬಿಂದಿಗೆ.
ನೀರಿನಲ್ಲಿ 18 ವಿಧದ ಔಷಧಿಗಳು ಇದೆ ಅಂತ ಹೇಳ್ತಾರೆ.
ಆಯಿತು.
Thank you.
ಸರಿ.
ಆ ಸ್ಕಿನ್ ಫುಲ್ ಅಲರ್ಜಿ ಆಗಿತ್ತು. ಸೊ ಇಲ್ಲಿಂದ ಬಂದು ಔಷಧ ಭಾಳ ಮಾಡಿದ್ದೇವೆ, ಆಯುರ್ವೇದಿಕ್ ಅದು ಇದು ಅಂತ, ಯಾವುದೂ ಆಗಲಿಲ್ಲ. ಒಂದು ಹರಕೆ ಮಾಡಿ ಕೆಮ್ಮು.
ಇಲ್ಲಿಗೆ ಬಂದು ನೀವು ಹರಕೆ ಕಟ್ಟಿಕೊಂಡು?
ಹರಕೆ ಕಟ್ಕೊಂಡು ಹೋದದ್ದು. ಹೋದದ್ದು 15 ದಿನ ಆದರೂ ಬಂದರೆ ಗುಣನೇ ಆಗಲಿಲ್ಲ, ಮತ್ತೆ ಜಾಸ್ತಿ ಆಗಿದೆ 15 ದಿನಕ್ಕೆ. ನಂಗೆ ಹೆದರಿಕೆ, ಯಾವ ಮತ್ತೇನಾಯಿತು ಆಗುದು ಅಂತ. ಆದರೆ 16 ದಿನಕ್ಕೆ ಒಂದು ಡಾಕ್ಟರ್ ಸಿಕ್ಕಿಲ್ಲ, ಲಾಸ್ಟ್ ಸಿಕ್ಕಿದ್ದಾರೆ. ಇಲ್ಲಿ 20 ದಿನಕ್ಕೆ ನಮ್ಮ 23 ದಿನ ಅಲ್ಲ, 20ನೇ ದಿನಕ್ಕೆ ಎಲ್ಲ ಗುಣ ಕಂಪ್ಲೀಟ್. ಕಂಪ್ಲೀಟ್ ಅಂದರೆ ಕಂಪ್ಲೀಟ್ ಆಗಿದೆ, ಮತ್ತು ಒಂದು ಇಲ್ಲ.
ನೀವು ಇಲ್ಲಿ ಬಂದು ಹರಕೆ ಕಟ್ಟಿದ್ದು.
ಕಟ್ಟಿದ್ದಕ್ಕೆ.
ಮತ್ತೆ ಎಂತ ಇಲ್ಲಿಂದ ತೀರ್ಥ ಎಲ್ಲ ತಗೊಂಡು?
ತೀರ್ಥ ತಗೊಂಡು ಹೋಗಿದ್ದು. ತೀರ್ಥ ತಗೊಂಡು ಹೋಗಿ 3 ದಿನ ಕುಡಿದದ್ದು.
ಅದು ಹೇಗೆ ವೃತ್ತದಲ್ಲಿದ್ದೀರಾ?
21 ದಿನ. ಹೌದು. 33 ದಿನ ಕುಡಿದದ್ದು, 21 ದಿನ ಸ್ನಾನದಲ್ಲಿ ಹಾಕಿ ಸ್ನಾನ ಮಾಡ್ತದೆ.
ತೀರ್ಥವನ್ನು ಸ್ನಾನ.
ಒಂದು ನಾವು ಬಾಲ್ಟಿ ತಗೊಳ್ತೇವಲ್ಲ, ಬಾಲ್ಟಿಯಲ್ಲಿ ಸ್ವಲ್ಪ ಹಾಕುದು, ಅದನ್ನೇ ಸ್ನಾನ ಮಾಡ್ಕೊಳ್ಳೋದು, ದೇವ್ರ ನೆನಪು ಮಾಡ್ಕೊಂಡು ಸ್ನಾನ ಮಾಡ್ಕೊಳ್ಳೋದು ಅಷ್ಟೇ. ಕರೆಕ್ಟ್ 20ನೇ ದಿನ.
ಒಂದೇ ದಿವಸದಲ್ಲಿ ನಿಮಗೆ ವಾಸಿಯಾಗಿದೆ.
ಪ್ರಾಪರ್ ಕಾರವಾರ, ನಾವು ಉಳಿಯುವುದಿಲ್ಲ ಪುತ್ತೂರಲ್ಲಿ.
ಪುತ್ತೂರಲ್ಲಿ ಇರೋದಾ? ಪುತ್ತೂರಲ್ಲಿ ಎಲ್ಲಿ ಅಣ್ಣ?
ಪುತ್ತೂರು ದರ್ಬೆ.
ದರ್ಬೆ.
ದರ್ಬೆಯಿಂದ GL1 mall ಇದೆ ಅಲ್ಲ, ವರ್ಕ್ ಮಾಡ್ಕೊಂಡು ಇಲ್ಲಿ ಇದ್ದದ್ದು. ಅದು ಆಯ್ತು. ನಾನು ವಿಚಾರ ಬಿದ್ದಿದ್ದೆ, ಅರೆ ಏನಾಗುದು ಯಾವಾಗ ಆಗುದು. ಕರೆಕ್ಟ್ 20 ಡೇಸ್ ಒಳಗೆ ಎಂಡ್.
ಹಗ್ಗ ಮತ್ತು ತಂಬಿಗೆ ನೋಡ ತೋರಿಸಿ.
ಹಗ್ಗ ಮತ್ತೆ ಚೆಂಬು.
ನೀವು ಪುತ್ತೂರಿಂದಲೇ ತಗೊಂಡು ಬಂದದ್ದು ಅದು?
ಹಾ, ಪುತ್ತೂರಿಂದ.
ಹಾ, ಹಾ.
ಅವರು ಪ್ಲಾಸ್ಟಿಕ್ ತಂದಿದ್ದಾರೆ ಹಗ್ಗ. ಪ್ಲಾಸ್ಟಿಕ್ ಆಗುದಿಲ್ಲ ಲೆಕ್ಕ. ಆದ್ರೆ ಅವರಿಗೆ ಆಗಿದೆ.
ಆಗಿದೆ.
ಉಪಯೋಗ ನಾವು ಹೆಚ್ಚಿಗೆ ಉಪಯೋಗಿಸುವುದು ಇದು.
ಅದಲ್ಲ, ನಂಗೆ ಅಂದ್ರೆ ಗೊತ್ತಿಲ್ಲ.
ನೀವು ಆಗಲೇ ತಗೊಂಡೋಗಿದ್ದೀರಾ ಅದನ್ನು?
ಇಲ್ಲ.
ಹರಕೆ?
ಇಲ್ಲ, ಇಲ್ಲ. ಈಗ ತಗೊಂಡ್ಬಂದ.
ಈಗ ತಗೊಂಡು ನಂಗೆ ಇಲ್ಲಿ ಸಿಗ್ತದ ಏನೋ ಗೊತ್ತಿಲ್ಲ.
ಬರುವಾಗ ತಗೊಂಡು.
ನನ್ನ ಪ್ರಕಾರ ನಾ ತಂದೆ.
ಅಲ್ಲ, ಹರಕೆ ಇಲ್ಲಿಯೇ ಸಿಗ್ತದಾ?
ದೇವ್ರು ಒಪ್ಪಿಸ್ಕೊಳ್ಳೋದು.
ತಂಬಿಗೆ, ಹಗ್ಗ ಎಲ್ಲ
ಸಿಗ್ತದೆ, ಸಿಗ್ತದೆ,
ಸಿಗ್ತದಲ್ಲ?
ನಾವು ಕಟ್ಟಿ ಹರಕೆ ಹೇಳಿದ್ರೆ ಆಯ್ತು, ಮತ್ತೆ ಇಲ್ಲಿಯೇ ಬಂದು ಅದನ್ನು ತೆಗೆದು. ಹಾ, ಹಾ.
ಸಿಗದವರಿಗೆಲ್ಲ ಇಲ್ಲಿ ವ್ಯವಸ್ಥೆ ಇದೆ.
ಹಾ, ವ್ಯವಸ್ಥೆ ಮಾಡ್ತೀರಿ. ಹಾ.
ಇದು ಹಗ್ಗ ಅಂದ್ರೆ ನಿಮಗೆ ಈ ತೆಂಗಿನ ನಾರಿನ ಹಗ್ಗ ಇಲ್ಲಿ ಸಿಗುದಿಲ್ಲ ಅಲ್ಲ? ಅದು ಬಹಳ ಕಡಿಮೆ.
ಹಾ, ಸಿಗುದಿಲ್ಲ. ಅದೇ ನಂಗೆ ಅದು ಗೊತ್ತಿಲ್ಲ, ಒಂಥರ ಇದು ಕೊಟ್ಟರು.
ನೀವೀಗ ಆಲ್ರೆಡಿ ಒಂದು ಕ್ಲಿಪ್ಪಿಂಗ್ಸ್ಗಳನ್ನು ನೋಡಿದ್ದೀರಿ ಅಂತ ಅಂದ್ಕೊಳ್ತೇನೆ. ಸೊ ನಿಮಗೆ ಇನ್ನೇನಾದರೂ ಆರೋಗ್ಯಸಮಸ್ಯೆ ಇದ್ದರೆ ಅಲ್ಲಿಗೊಮ್ಮೆ ಹೋಗಿ ಭೇಟಿ ಕೊಡಿ, ಅಂದರೆ ವಿಸಿಟ್ ಮಾಡಿ. ದೇವರಿದ್ದಾರೆ.
ಧನ್ಯವಾದಗಳು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನ
ಶೇರ್, ಮರಿಲೇಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಎಂಡ್ ಮಾಡ್ತಿದ್ದೀನಿ. ಬಾಯ್.